ಚಾಮುಂಡೇಶ್ವರಿಯ ಕ್ಷೇತ್ರ ಚಾಮುಂಡೇಶ್ವರಿಯ ವರಪುತ್ರರೂ ಕೂಡ ಹೌದು ಸಿದ್ದರಾಮಯ್ಯನವರು ಸಾವಿರದ ಒಂಬೈನೂರ ಎಂಬತ್ತ್ ಮೂರರಲ್ಲಿ ಚಾಮುಂಡೇಶ್ವರಿಯ ಕ್ಷೇತ್ರದಿಂದ ರಾಜಕೀಯವನ್ನು ವಿಧಾನಸಭೆಯನ್ನು ಏನು ಪ್ರವೇಶ ಮಾಡಿದರೂ ಅಂದಿನಿಂದ ಇಂದಿನವರೆಗೆ ತಾಯಿ ಆಶೀರ್ವಾದದಿಂದ ಕನ್ನಡ ಕಾವಲು ಸಮಿತಿಯಿಂದ ಹಿಡಿದು ಮಂತ್ರಿಗಳಾಗಿ ಎರಡು ಬಾರಿ ಉಪಮುಖ್ಯಮಂತ್ರಿಗಳಾಗಿ ಹದಿನೈದು ಬಾರಿ ಬಜೆಟ್ ಅನ್ನು ಮಂಡಿಸಿ ಎರಡು ಬಾರಿ ವಿರೋಧ ಪಕ್ಷದ ನಾಯಕರಾಗಿ ಎರಡು ಬಾರಿ ಮುಖ್ಯಮಂತ್ರಿಗಳಾಗಿದ್ದಾರೆ ಅಂತ ಹೇಳಿದ್ರೆ ಚಾಮುಂಡೇಶ್ವರಿ ಆಶೀರ್ವಾದ ರಾಜ್ಯದ ಜನರ ಆಶೀರ್ವಾದದಿಂದ ಅವರಿಗೆ ತಾಯಿ ಯಾವಾಗಲೂ ಕೂಡ ಎಂಥದೇ ಸಂದರ್ಭ ಬಂದಾಗಲೂ ಕೂಡ ಅವರು ಅದರಿಂದ ಇನ್ನೂ ಹೆಚ್ಚಿನ ಶಕ್ತಿ ಅವರಿಗೆ ಬಂದಿದೆ ತಾಯಿ ಚಾಮುಂಡೇಶ್ವರಿಯ ಕ್ಷೇತ್ರದಲ್ಲಿ ಉಪಚುನಾವಣೆಯಲ್ಲಿ ಕುಮಾರಸ್ವಾಮಿ ಅವ್ರ ಮುಖ್ಯಮಂತ್ರಿಗಳು ನಮ್ಮ ಪಕ್ಷ ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿಗಳು ಬಿ ಜೆ ಪಿ ಪಕ್ಷ ನಾವು ಇಬ್ಬರು ಸೇರಿ ಸೋಲಿಸಲೇಬೇಕು ಅಂತ ಭಾರಿ ಹೋರಾಟ ಮಾಡಿದ್ವಿ ಸರ್ಕಾರ ಇತ್ತು ಆದರೆ ಗೆದ್ದರು ಅಂದರೆ ಅಂಥ ಕಠಿಣ ಸಂದರ್ಭದಲ್ಲೂ ಕೂಡ ತಾಯಿ ಚಾಮುಂಡೇಶ್ವರಿ ಯಾವತ್ತೂ ಕೂಡ ಅವರ ಆಶೀರ್ವಾದ ಅವರಿಗೆ ನಿರಂತರವಾಗಿದೆ ಅನ್ನೋದಕ್ಕೆ ಇದೇ ಸಾಕ್ಷಿ ರಾಜಕಾರಣಿಗಳು ಯಾವತ್ತು ಯಾವತ್ತು ಮೈನ್ಸು ರಿಯಲ್ ಎಸ್ಟೇಟ್ ಪ್ರವೇಶ ಮಾಡ್ತೋ ಆ ದಾಳಿಲು ಸಿದ್ದರಾಮಯ್ಯ ಉಳಿದವ್ರೆ ಅಂದರೆ ಇದೊಂದು ದೊಡ್ಡ ಆಶ್ಚರ್ಯ ಸಿದ್ದರಾಮಯ್ಯವ್ರ ಬಗ್ಗೆ ನನಗೆ ಗೊತ್ತಿರೋದಿಂದ ಮಾತಾಡ್ತೀನಿ ಚಾಮುಂಡೇಶ್ವರಿ ಸನ್ನಿಧಿಯಲ್ಲಿ ಕುಟುಂಬ ನೋಡಿದವರೆಲ್ಲ ಮಗನೂ ನೋಡಿದವ್ರಲ್ಲ ಹೆಳತಿನೂ ನೋಡಿದವ್ರಲ್ಲ ನಮಗೆ ಗೊತ್ತಿದೆ ಚೆನ್ನಾಗಿ ಈಗ ಮೇಲೆ ಏನೋ ಪ್ರೀತಿ ಬಂದಿದೆಯೋ ಏನೋ ಗೊತ್ತಿಲ್ಲ ನನಗೆ ಅವರು ಯಾರು ಒಳ್ಳೆ ಕೆಲಸ ಮಾಡಿದ್ದಾರೆ ವೀರೇಂದ್ರ ಪಾಟೀಲ್ ಇರಲಿ ಕೆಂಗಲ್ ಹನುಮಂತಯ್ಯನಿರಲಿ ಹೆಗ್ಡಿಯವ್ರು ಇರಲಿ ದೇವೇಗೌಡ ಇರಲಿ ಯಾರೇ ಎಸ್ ಎಂ ಕೃಷ್ಣ ಇರಲಿ ಒಳ್ಳೆ ಕೆಲಸಗಳನ್ನ ಏನು ಮಾಡಿಬಿಟ್ಟೋಗಿದ್ದಾರೆ ಸ್ಮರಣೆ ಮಾಡ್ತಾ ಇಲ್ಲ ಎಲ್ಲ ಗಾಜಿನ ಮೇಲೆ ಕೂತಿದ್ದಾರೆ ಐ ಆರ್ ಬಿತ್ತು ಅಂದರೆ ಯಾರೂ ಇರುವಂಗೆ ಇಲ್ಲ ಬಿ ಜೆ ಪಿ ಅಶೋಕ್ ಅವರು ಇರುವಂಗಿಲ್ಲ ಜನತಾದಳ ಇರುವಂಗಿಲ್ಲ ಕಾಂಗ್ರೆಸ್ ಇರುವಂಗಿಲ್ಲ ಐ ಆರ್ ಬಿದ್ದಿಗೆ ರಾಜೀನಾಮೆ ಕೊಡಬೇಕು ಅಂದರೆ ಸಿದ್ದರಾಮಯ್ಯವ್ರ ಅನಿರೀಕ್ಷಿತ ಘಟನೆ ಆಕಸ್ಮಿಕ ಘಟನೆ ಇದನ್ನು ನ್ಯಾ ಇದನ್ನು ರಾಜ್ಯಪಾಲರು ಇನ್ವೆಸ್ಟಿಗೇಷನ್ ಮಾಡಿ ಅಂತ ಹೇಳಿದ್ರು ಜಸ್ಟಿಸ್ ಹೇಳಿದ್ರು ರಾಜ್ಯಪಾಲರು ಹೇಳಿದರೆ ಸರಿಯಾಗಿದೆ ಅಂತೇಳಿ ಇನ್ವೆಸ್ಟಿಗೇಷನ್ ಮಾಡಿದರೆ ಯಾವುದಾದ್ರು ಕಾನೂನಲ್ಲಿ ಇವ್ ಜೈಲು ಹಾಕು ಅಂತ ಹೇಳಿದ್ಯಾ ಇಲ್ಲ ರಾಜೀನಾಮೆ ಕೊಡು ಅಂತ ಹೇಳಿದ್ಯಾ ಇಲ್ಲ ಯಾರು ರಾಜೀನಾಮೆ ಕೊಡು ಅಂತ ಹೇಳಿದ್ಯಾ ಕೋರ್ಟು ಇಲ್ಲ ರಾಜ್ಯಪಾಲರು ಹೇಳಿದಾರ ಇಲ್ಲ ಜೈಲಿಗೆ ಹಾಕಿ ಅಂತ ಹೇಳಿದಾರ ಬೇರೆ ಕೆಲಸಗಳು ಮಾಡ್ಲಿಕ್ಕೆ ಅಭಿವೃದ್ಧಿ ಕೆಲಸಗಳು ಈ ರಾಷ್ಟ್ರ ಕೇಂದ್ರ ರಾಜ್ಯದವ್ರಿಗೆ ಮಂತ್ರಿಗಳಾದ ಮೇಲೆ ಈ ರಾಜ್ಯದ ನಾಡಿನಲ್ಲಿ ಗೌರವಯಿತು ನಮ್ಗೆ ಎಷ್ಟು ಗೌರವ ಇದೆ ಎಷ್ಟು ಜವಾಬ್ದಾರಿ ಇದೆ ಅನ್ನೋದನ್ನೇ ಅರ್ಥಗಳದೆ ಈ ರೀತಿ ಪ್ರತಿನಿತ್ಯ ಅವ್ರು ಒಳ್ಳೆ ಕೆಲಸಗಳನ್ನೆಲ್ಲ ಬದಿಗೊತ್ತಿ ಮಾಡ್ಬಿಟ್ಟಿದ್ದಾರೆ ರಾಜೀನಾಮೆ ಕೊಟ್ಬಿಡಿ ರಾಜೀನಾಮೆ ಕುಮಾರಸ್ವಾಮಿ ಎರಡು ಲಕ್ಷ ಜನ ಕೋಟಿ ಕೊಟ್ಟರೆ ಕೊಟ್ಟ ಕೊಟ್ಟಾರ ಕೊಡಿ ಅಂತಾರೆ ಸಿದ್ದರಾಮಯ್ಯ ಅವ್ರು ನೂರ್ ಮೂವತ್ತಾರು ನೂರ ಮೂವತ್ತಾರು ಜನ ಡಿ ಕೆಜಿ ಗೆದ್ದಿದ್ದಾರೆ ಆ ರಾಜೀನಾಮೆ ಕೊಟ್ಬಿಡಿ ಕೊಟ್ಬಿಡಿ ರಾಜೀನಾಮೆ ಕೊಟ್ಬಿಡಿ ರಾಜೀನಾಮೆ ಕೊಡ್ಬೇಕ ತೋಸ್ಬಿಡಪ್ಪ ಯಾವ ಕಾನೂನು ನೋಡುವ ಅದ್ ಯಾವ ಕಾನೂನು ರಾಜೀನಾಮೆ ಕೊಡು ಹೇಳದೆ ಯಾವ ಕಾನೂನು ಜೈಲಿಗೆ ಹಾಕಿದೆ ಅಂತೇಳಿದೆ ತೋರಿಸ್ರಿ ರಾಜ್ಯದಲ್ಲಿ ಏನ್ರಿ ನೋಡ್ಬೇಕಾಗಿದೆ ರಾಜ್ಯ ಏನ್ ನೋಡ್ಬೇಕು ಜನ ಕರ್ನಾಟಕ ಭಾರತ ದೇಶಕ್ಕೆ ಮಾದರಿ ರಾಜ್ಯ ಮಾದರಿ ರಾಜ್ಯ ಇಂಥದ್ದೆಲ್ಲ ನೋಡಿಲ್ಲ ಮಹಾನ್ ಪುರುಷರಿದ್ರು ಆದರ್ಶ ವ್ಯಕ್ತಿಗಳಿದ್ರು ಕಾಂಗ್ರೆಸ್ ಅನ್ನೂ ಮೈಸೂರಿನವ್ರೆ ಕಟ್ಟವ್ರೆ ದಳನೂ ಇಲ್ಲಿಂದನೇ ಹುಟ್ಟಿದೆ ನೀವೆಲ್ಲರೂ ಕೂಡ ಜನಗಳಿಗೆ ಸೇವೆ ಮಾಡೋದು ಬಿಟ್ಬಿಟ್ಟು ಕೆಲಸ ಮಾಡೋಕ್ಕಾಗದೆ ಅವ್ರ ಮೇಲೆ ದಿನ ದಿನಕ್ಕೆ ಮೂರು ಪ್ರೆಸ್ಸು ಟಿ ವಿ ಪುಣ್ಯ ಹತ್ತರೆ ನಿಮಗೆ ಕೈ ಮುಗಿಬೇಕು ಕರ್ನಾಟಕ ರಾಜ್ಯ ಉಳಿಸಿ ನಮ್ಮ ಸಿದ್ದರಾಮಯ್ಯವರು ಡಿ ಕೆ ಅವರೆಲ್ಲ ಐದು ಗ್ಯಾರಂಟಿ ಐದು ಗ್ಯಾರಂಟಿ ಐದು ಗ್ಯಾರಂಟಿ ನಿಜ ಮಾಡ್ತಾ ಇದ್ದೀರಿ ಮಾಡಿ ವಿಧಾನಸೌಧದಲ್ಲಿ ಹೇಳಿದೆ ನಾನು ಸಿದ್ದರಾಮಯ್ಯವರೇ ಮಹಿಳೆಯರಿಗೆ ಫ್ರೀ ಬಸ್ ಮಾಡಿದರೆ ಎಲ್ಲ ದೇವಾಲಯಕ್ಕೆ ಕೊಯ್ತಾರೆ ಅವ್ರ ಆಶೀರ್ವಾದ ನಿಮ್ಗೆ ಇರುತ್ತೆ ಅಂತ ವಿಧಾನಸೌಧದಲ್ಲಿ ಹೇಳಿದ್ದೀನಿ ಇಲ್ಲಿ ಹೇಳ್ತಾ ಇಲ್ಲ ಶ್ರೀನಿವಾಸ ಪ್ರಸಾದ್ ಅವ್ರ ಮುಂದೆ ಇಲ್ಲಿ ಕಲಾಮಂದಿರದಲ್ಲಿ ಅಕ್ಕಿ ಉದ್ಘಾಟನೆ ಮಾಡಿದಾಗ ಅನ್ನಭಾಗ್ಯ ಸಿದ್ದರಾಮಯ್ಯವ್ರಿಗೆ ಇತ್ತು ಕೊಟ್ಟವ್ರೆ ಅಂತ ಅವತ್ತು ನೇರವಾಗಿ ಹೇಳಿದ್ದೀನಿ ದಳದ ಶಾಸಕನಾಗಿ ನಾನೇನು ಬೆಚ್ಚಿಸ್ಕೊಳ್ಳೋಕೆ ಕೇಳ್ತಾ ಇಲ್ಲ ಅವ್ರನ್ನ ಯಾವ್ದು ಸಿದ್ದರಾಮಯ್ಯ ಅವತ್ತು ಒಂದು ದಿನ ಮುಖ್ಯಮಂತ್ರಿಯಾಗಿ ಒಂದು ಲೆಟ್ರ್ ಕೊಟ್ಟಿಲ್ಲ ಒಂದು ಕೆಲಸ ಮಾಡಿಸಿಲ್ಲ ಆ ವೈಯಕ್ತಿಕವಾಗಿ ಆಗಲಿ ಸರ್ಕಾರದ್ದೇ ಆಗಲಿ ಒಂದು ದಿನ ಮಾಡಿಸಿಲ್ಲ ಸನ್ನಿಧಿ ಹೇಳ್ತಾ ಇದ್ದೀನಿ ಚಾಮುಂಡೇಶ್ವರಿ ಸನ್ನಿಧಿಯಲ್ಲಿ ಆದರೆ ಈ ರಾಜ್ಯ ರಾಜ್ಯದಲ್ಲಿ ಸೇವೆ ಮಾಡ್ತಕ್ಕಂಥವರ ಸ್ಥಿತಿ ಏನು ಅಧೋಗತಿಗೆ ಕಲುಷಿತವಾಗಿರ್ತಕ್ಕಂಥ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಉಳಿಸೋರು ಯಾರು ಉಳಿಸೋರು ಯಾರು ರಾಜೀನಾಮೆ ಕೊಡಿ ಅಲ್ಲ ನಿಂತ್ಕೊಳ್ಳಿ ಎಲ್ಲರೂ ವಿಧಾನಸೌಧ ಮುಂದೆ ಯಾರ್ಯಾರಿಗೆ ಎಫ್ಐ ಆರ್ ಆಗಿದೆ ಎಲ್ಲರೂ ಕೊಡಿ ಕೊಡಿ ಎಲ್ಲರೂ ತಾಕತ್ತಿದ್ರೆ ಏನ್ರಿ ಅದ್ ಬಿಟ್ಟು ಕಾನೂನು ಪ್ರಕಾರ ಏನ್ ಬರುತ್ತೆ ನ್ಯಾಯಾಲಯ ಇದೆ ತೀರ್ಪುಗಳು ಕೊಡ್ತವೆ ಅದ್ರ ಪ್ರಕಾರ ಎಲ್ಲಾರು ಗೌರವ ಕೊಡ್ಬೇಕು ನಡೀತಾರೆ ಅಭಿವೃದ್ಧಿ ಮಾಡಿ ಕೇಂದ್ರದಿಂದ ಏನ್ ತರಬೇಕು ರಾಜ್ಯದಿಂದ ಏನ್ ಮಾಡಬೇಕು ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಸರ್ಕಾರ ಎಲ್ಲ ಇದೀರಿ ಸಿದ್ದರಾಮಯ್ಯ ಮನವಿ ಮಾಡ್ತೀರಿ ಒಂದ್ ಮಾಸ್ಟರ್ ಪ್ಲಾನ್ ಮಾಡಿಸಿ ಮೈಸೂರಿಗೆ ಮೈಸೂರು ನೀವು ಕಂಡಂತೆ ಅಷ್ಟು ಅಭಿವೃದ್ಧಿ ಕಂಡಿಲ್ಲ ಪ್ರವಾಸೋದ್ಯಮಕ್ಕೆ ಮಾಡಿ ಒಂದು ಮಾಸ್ಟರ್ ಪ್ಲಾನ್ ಮಾಡಿ ಒಂದು ಜಿಲ್ಲಾಧಿಕಾರಿಗಳ ಅಧಿಕಾರ ನೇತೃತ್ವದಲ್ಲಿ ಅಥವಾ ಹಿರಿಯ ಸಮಿತಿ ಒಂದು ಸಮಿತಿ ಮಾಡಿ ನಿಮ್ಮ ಕಾಲದಲ್ಲಿ ಈ ಕ್ಷೇತ್ರ ಮೈಸೂರು ಮಹಾರಾಜರ ಹೆಸರು ಶಾಶ್ವತ ಉಳಿದದೆ ಇನ್ನೂ ಮೂರು ತಲೆಮಾರಿ ಇರ್ತದೆ ನಿಮ್ಮ ಹೆಸರು ಇಷ್ಟು ವರ್ಷ ಆಳಿದಿರಿ ಮೈಸೂರು ಉಳಿಬೇಕು ಮಾಸ್ಟರ್ ಪ್ಲಾನ್ ಮಾಡಬೇಕು ಅಭಿವೃದ್ಧಿ ಪಳಸ್ಬೇಕು ಜನ ಕೊರಗಬಾರ್ದು ನೀರಿಲ್ಲ ಅಂತೇಳಿ ಯು ಜಿ ಡಿ ಸಮಸ್ಯೆ ರಸ್ತೆ ಇಲ್ಲ ಅಂತೇಳಿ ಉದ್ಯಾನವನಿ ನಗರ ಇದು ಉಳಿಬೇಕು ಅದನ್ನ ಉಳಿಸೋ ಜವಾಬ್ದಾರಿ ನಿಮ್ ಮೇಲಿದೆ ಅದ್ ಮಾಡ್ಕೊಡ್ಬೇಕು ಅಂತೇಳಿ ಚಾಮುಂಡೇಶ್ವರಿ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡ್ತಾ ನಮಸ್ಕರಿಸಿ ನಾನು ಮಾತು ಮುಗಿಸ್ತಾನೆ